ಚಿತ್ರರಂಗದ ಸ್ನೇಹಿತರು ಆಮೇಲೆ ಕುಟುಂಬದ ಫ್ಯಾಮಿಲಿ ಮೆಂಬರ್ಸ್ ಏನು ರಿಯಾಕ್ಷನ್ ಮಾಡಿದ್ರು ಮೇಡಮ್? ಏನು ಅವರು ಏನು ಹಂಚ್ಕೊಂಡ್ರು ಅನ್ನುವಂಥದ್ದು ಈ ರೀತಿಯಾದಂತಹ ಇನ್ಫಾರ್ಮೇಶನ್ ಸಿಕ್ಕಿದಾಗ ನಿಮ್ಮೊಟ್ಟಿಗೆ ಹೇಗೆ ರಿಯಾಕ್ಟ್ ಮಾಡಿದ್ರು ಅಂತ?
ಅಲ್ಲ, ಸಂತೋಷ ಪಟ್ರು ಎಲ್ಲರೂ. ತಾರಾ ದೀದಿ ಫೋನ್ ಮಾಡಿದ್ರು, ಪ್ರೇಮ ಮಾತಿ ಮಾಡಿದ್ರು, ಅನು ಅಫ್ಕೋರ್ಸ್ ಮಾಡಿದ್ಲು, ಎಲ್ಲರೂ ಮಾಡಿದ್ರು. ಪವಿತ್ರ ಲೋಕೇಶ್ ಅವ್ರು ಮಾಡಿದ್ರು. ತುಂಬಾ ಖುಷಿ ಆಯ್ತು. Bhavana, good good, but you have taken a biggest risk, it's not going to be easy, it's a challenge ಅಂದ್ರು.
Big challenge.
ಶೋರ್ ಶೋರ್ ಅಂತ ಹೇಳ್ದೆ. ನನ್ನ ಮುಂಚೆಯಿಂದನೂ ಒಂದು ವಾದ ಇದೆ. ಈಗ ಎಷ್ಟೋ ಜನ ನಾನು ನೋಡ್ತಾ ಇರ್ತೀನಿ ಕಪಲ್ಲು, ಅವ್ರ ದುಡಿಮೆ ಒಂದು 40,000 50,000 ಇರುತ್ತೆ, 1 ಲಕ್ಷ ಇರುತ್ತೆ. ಆಮೇಲೆ ಮತ್ತೆ ಹೆಂಡ್ತಿನೂ ಎರಡೆರಡು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಓವರ್ ಟೈಮ್ ಮಾಡ್ತಾ ಇರ್ತಾರೆ. ಆಯ್ತಾ, ನಾನು ಹೇಳ್ತೀನಿ ಅಷ್ಟು ಯಾಕೆ ಮಾಡ್ತೀರಾ, ದುಡ್ಡು ಸಾಲಲ್ಲ ಮೇಡಮ್, ದುಡ್ಡು ಸಾಲಲ್ಲ ಮೇಡಮ್ ಅಂತ ಇರ್ತಾರೆ. But what I think is, ದಿನಕ್ಕೆ 300 ರೂಪಾಯಿ 400 ರೂಪಾಯಿ ದುಡಿಮೆ ಮಾಡ್ತಾ ಇರೋನು, ಅವನಿಗೂ ಮಕ್ಕಳಿದೆ, ಅವನು ಅಷ್ಟೇ ಖುಷಿಯಲ್ಲಿದ್ದಾನೆ, ತಂದೆ ತಾಯಿ ಎಲ್ಲರೂ ಒಂದು ಸಂಸಾರ ಅಂತ ಇದೆ. ದಿನಕ್ಕೆ 10,000 ಮಾಡ್ತಾ ಇರೋರ್ದು ಇದೆ, 20,000 ಮಾಡ್ತಾ ಇರೋರ್ದು ಇದೆ. ಸೊ ಮಕ್ಕಳು ಮತ್ತು ಜೀವನ ಇದು ಯಾವುದು ನಮ್ಮ ಹತ್ರ ಎಷ್ಟು ಹಣ ಇದೆ ಅಂತ ನೋಡಲ್ಲ. ನಾನು ಏನನ್ನು ಕೊಡ್ತಾ ಇದ್ದೀನಿ, ನನ್ನ ಮನಸ್ಸಲ್ಲಿ ನಾನು ಏನನ್ನು ಕೊಡ್ತಿದ್ದೀನಿ, ನಾನು ಏನು ಸಂಸ್ಕಾರ ಕೊಡ್ತಾ ಇದ್ದೀನಿ ಅಂತ ನೋಡುತ್ತೆ. ನಾನು ಅದೇ ಹೇಳ್ತಾ ಇದ್ದೆ ನೋಡಿ, ಎಂಥ ಪ್ರಜ್ಞಾನಂದ ಇವತ್ತು chess champion, India's top most ಅಂತ ಅನೌನ್ಸ್ ಮಾಡಿದ್ದಾರೆ. ಅವ್ರ ತಂದೆ ತಾಯಿ ತರಕಾರಿ ಮಾರ್ತಾ ಇದ್ದವರಲ್ವಾ, ಅಲ್ಲಿಂದ ಆ ಹುಡುಗನಲ್ಲಿ ಆ ಟ್ಯಾಲೆಂಟ್ ನೋಡಿಕೊಂಡು ವಿಶ್ವನಾಥನ್ ಆನಂದ್ ಮತ್ತು ಆ ಚೆಸ್ ಅಕಾಡೆಮಿ ಅವ್ರು ಅಡಾಪ್ಟ್ ಮಾಡಿಕೊಂಡು, see is a top one. You never know ಯಾವ ಮಕ್ಕಳಲ್ಲಿ ಏನು ಟ್ಯಾಲೆಂಟ್ ಇದೆ, ಪ್ರತಿಭೆ ಇದೆ, ಅವ್ರು ಏನು ನಮಗೆ ಸಮಾಜಕ್ಕೆ ಕೊಡುಗೆ ಕೊಡ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ. It's all about ನಮ್ಮ ಪರಿಸರ, ಏನು ನಾವು ಏನು ವಾತಾವರಣ ಕೊಡ್ತೀವಿ. ನೀನ್ ನೋಡ್ಬಿ ಆ ಮಗು ನೋಡಿ, ರಸ್ತೆಲಿ ನೀವು ನೋಡಿದೀರಾ ಆ ಡಾಕ್ಯುಮೆಂಟ್ರಿ ಎಲ್ಲ, ಬುಟ್ಟಿಲಿ ಇಟ್ಕೊಂಡು ತರಕಾರಿ ಮಾರ್ತಾ ಇದ್ದಿದ್ದು.
Yes, ಹೌದು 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 ಹೌದು, ನಿಜ.
ಆ ಮಗುಲ ಆಸಕ್ತಿ ಬೆಳೆದಿದೆ ಅಂತ ಹೇಳಿದ್ರೆ ಹೇಗಿದೆ ಅಲ್ವಾ?
ಯಾರಿಗೆ ಗೊತ್ತಿತ್ತು?
So you we never know. ನಾವ್ ಅನ್ಕೊಳ್ಳೋದು ನಾನು ಇಷ್ಟು ಪರ್ಫೆಕ್ಟ್ ವಾತಾವರಣ ಕೊಟ್ರೆ ಬೆಸ್ಟ್ ಅಂತ ನಾನು ಅನ್ಕೊಂಡಿರ್ತೀನಿ. ಆದ್ರೆ ಪ್ರೇರಣೆ ಸ್ಫೂರ್ತಿ ಯಾರಿಂದ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. I just wish that happens to every child ಅಷ್ಟೇ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.